Hi friends, ಎಲ್ಲರಿಗೂ ನಮಸ್ಕಾರ. Very good morning, welcome back to Latha Revanna Kannada Vlogs. Friends, ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಿನ್ನೆ ವ್ಲಾಗಲ್ಲಿ ನಿಮಗೆ ನಾನು ಹೇಳಿದ್ದೆ ಚಿಕ್ಕಪೇಟೆ ಶಾಪಿಂಗ್ ಹೋಗಿದ್ದೀವಿ ಅಂತ ಹೇಳಿ. ಸೊ ಸ್ವಲ್ಪ ಕೆಲಸ ಆಯಿತು, ಈವ್ನಿಂಗ್ ಆಯಿತು ನಾನು ಬರೋದು ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಹೆಡೇಕ್ ಸ್ಟಾರ್ಟ್ ಆಗೋಯ್ತು. ಬಂದು ಮಲ್ಕೊಂಡ್ರೆ ಸಾಕಪ್ಪ ಅನ್ನೋ ಥರ ಆಗೋಯ್ತು. ಬಂದು ಊಟ ಕೂಡ ಮಾಡಲಿಲ್ಲ. ಒಂದು ಲೋಟ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಚೆನ್ನಾಗಿ ನಿದ್ದೆ ಮಾಡಿದ್ದೆ ಆಯಿತು. ಅಷ್ಟು ತಲೆನೋವು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ತಲೆನೋವು. ಬಂದು ಮಕ್ಕಳು ಮಲಗಿಸಿ ಮಲಗಿಸ್ಬಿಟ್ಟೆ. ಅಕ್ಕನೂ ಊರಿಗೆ ಸೇಫಾಗಿ ಹೋಗಿದ್ದಾರೆ. ಇವಾಗ ಚಿಕ್ಕಪೇಟೆಯಲ್ಲಿ ಏನೆಲ್ಲ ತೊಗೊಂಡು ಬಂದೆ ಅನ್ನೋದನ್ನು ತೋರಿಸ್ತೀನಿ ಅಂತ ಹೇಳಿದ್ದೆ. ಆದರೆ ನನಗೆ ತಲೆನೋವು ಇದ್ದಿದ್ದ ಕಾರಣ ನಾನು ತೋರ್ಸೋಕ್ಕಾಗಿಲ್ಲ. ಸೊ ಏನು ತಂದೆ ಏನು ಎತ್ತ ಅನ್ನೋದನ್ನ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ನೋಡಿ. ಸೊ ಮೊದಲಿಗೆ ನಾನು ಈ ಸ್ಯಾರಿನ ತೊಗೊಂಡ್ವಿ. ಇದು ಏನೋ ಬ್ರೈಡಲ್ ಟಿಶ್ಯೂ ಸ್ಯಾರೀಸ್ ಅಂತ ಏನೋ ಹೇಳ್ತಾರೆ, ಅದು ಆ ಸ್ಯಾರಿ ಬಂದು ತೊಗೊಂಡೆ. ಇದು ಅಷ್ಟೇ ತುಂಬ ಇಷ್ಟ ಆಯಿತು ಅಂತ ಹೇಳಿ ಅಕ್ಕ ಇದೇ ಥರ ಬೇಕು ಅಂತಲೇ ತೊಗೊಂಡ್ರು. ಬ್ಲೌಸು ಎಸ್ ಈ ಥರ ಬ್ಲೌಸ್ ಬಂದಿದೆ, ತುಂಬ ರಿಚಾಗಿ ಕಾಣಿಸುತ್ತೆ. ಪಲ್ಲು ಬಂದು ಈ ಥರ ಇದೆ, ಈ ಥರ ಇದೆ ಸೀರೆ ಫುಲ್ಲು ಪಿಸ್ತಾ ವಿತ್ ರಮಾ ಗ್ರೀನು ಬಾರ್ಡ್ರು ಬರುತ್ತೆ. ಪಿಸ್ತಾ ಪಿಸ್ತಾ ಗ್ರೀನು ಕಲರ್ ಸೀರೆ. ಸೊ ಈ ಒಂದು ಸೀರೆನ ಬೈ ಮಾಡಿದ್ದು ಫ್ರೆಂಡ್ಸ್. ಬ್ಲೌಸ್ ಕಾಂಟ್ರಾಸ್ಟ್ ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಬರುತ್ತೆ. ಸೊ ನಾನು ಹಾಕಿದಾಗ ತೋರಿಸ್ತೀನಿ ಯಾವ ಥರ ಬಂತು ಅಂತ. ಬಟ್ ಫೋನಲ್ಲಿ ಯಾವ ಥರ ಕಾಣಿಸ್ತಾ ಇದೆಯಾ ಏನು ಎತ್ತ ಅನ್ನೋದು ನನಗೂ ಗೊತ್ತಿಲ್ಲ. ಸೊ ಇದು ಒಂದು ಸ್ಯಾರಿ. ಇನ್ನೊಂದು ಇದು ಅಕ್ಕ ತಗೊಂಡು ಒಳಗಡೆ ಕಲರು ಕಾಂಟ್ರಾಸ್ಟ್ ಇಷ್ಟ ಆಯ್ತಂತೆ. ಸೊ ಇದೊಂದು ಸೀರೆನ ತಗೊಂಡು, ಇದು ಕೂಡ ಅಷ್ಟೇ ತುಂಬ ರಿಚಾಗಿ ತುಂಬ ಹೈಲೈಟಾಗಿ ಕಾಣಿಸುತ್ತೆ ಕಲರು, ನೋಡ್ತಾ ಇರ್ಬೋದು. ಇದನ್ನು ತೋರಿಸ್ತೀನಿ ಓಪನ್ ಮಾಡಿ. ಬ್ಲೌಸು ನೋಡಿ ಈ ಥರ ಬಂದಿದೆ ಬ್ಲೌಸು.
Full sari full colour ಈ ಥರ ಬಂದಿದೆ. ಇದು ಅಷ್ಟೇ ನೋಡಿ, ರಿಚಾಗಿ ಚೆನ್ನಾಗಿ ಕಾಣಿಸುತ್ತೆ ಕಲರು. ಡಾರ್ಕ್ ರಾಯಲ್ ಬ್ಲೂ ಅಂತಾರಲ್ಲ, ಆ ಕಲರು. ಸೀರೆ ಫುಲ್ ಇದೇ ಥರ ಇದೆ. ಸಾರಿ, ಇದು ಬ್ಲೌಸ್ ಪೀಸು. ಸಾರಿ, ಕನ್ಫ್ಯೂಷನ್ ಆದೆ. ಸೊ ಇದು ಬ್ಲೌಸ್ ಪೀಸು ಈ ಥರ ಬಂದಿದೆ, ಕಾಂಟ್ರಾಸ್ಟ್ ಬಂದಿದೆ. ಇದು ಸೆರಗು. ಸಾರಿ, ನಾನು ನೋಡಲಿಲ್ಲ, ಅವಾಗ ಅಲ್ಲಿ ನೋಡಿದ್ವಿ, ಬಟ್ ಕನ್ಫ್ಯೂಷನ್ ಮಾಡಿಕೊಂಡೆ, ಸಾರಿ. ಇದು ಸೆರಗು ಬಂದಿದೆ, ಪಲ್ಲು ಅಂತಾರಲ್ಲ ಅದು. ಇದು ಬ್ಲೌಸ್ ಪೀಸು, ಓಕೆನಾ? ಸೊ ಇದೊಂದು ಕಲರ್ ತೊಗೊಂಡು. ಸೊ ಸೀರೆ ಇನ್ನೊಂದು ಎರಡು ಮೂರು ತೊಗೊಂಡ್ರು. ಅದು ಅಕ್ಕ ಅಲ್ಲಿ ಊರಿಗೆ ತೊಗೊಂಡೋದ್ಲು. ಒಂದು ಲೆಹಂಗನೂ ಕೂಡ ತೊಗೊಂಡ್ಲು, ಅದನ್ನು ಕೂಡ ಊರಿಗೆ ಕೊಟ್ಟು ಕಳಿಸ್ದೆ, ತೊಗೊಂಡೋದ್ರು ಅಲ್ಲಿಗೆ ಬೇಕು ಅಂತೇಳಿ. ನನಗೆ ಅಂತೇಳಿ ಸಿಂಪಲ್, ನಾನೇ ಶಾಪಿಂಗ್ ಎಲ್ಲ ಮಾಡಲಿಲ್ಲ. ಒಂದು ಪ್ಲಾಜಾ ಈ ಥರದ್ದೊಂದು ಬ್ಲಾಕ್ ಕಲರ್ ಕಾಣಿಸ್ತಾ ಇದೆಯಾ? ಬ್ಲಾಕ್ ಕಲರ್ ಪ್ಲಾಜಾ. ಇದೊಂದು ಪ್ಯಾಂಟ್ ತೊಗೊಂಡೆ, ಇದೊಂದು ಹ್ಯಾಂಡ್ ಬ್ಯಾಗ್ ತೊಗೊಂಡೆ. ಸಿಂಪಲಾಗಿ ಇಷ್ಟ ಆಯಿತು. ಸೊ ಇದೊಂದು ಹ್ಯಾಂಡ್ ಬ್ಯಾಗ್ನ ತೊಗೊಂಡಿದ್ದಂತೆ. ಮಕ್ಕಳಿಗೆ ಈ ಥರ ಸೆಟ್ಸಲ್ಲಿ ಇಬ್ರಿಗೂ ಸೇಮ್ ಕಲರಲ್ಲಿ ತೊಗೊಂಡು ಬಂದೆ, ಪ್ಯಾಂಟು ಶರ್ಟು. ಇನ್ನು not not dress ಅಂತ ಏನೋ ನೇಮ್ ಹೇಳಿದರು, ಆ್ಯಕ್ಚುಲಿ ನನಗೆ ಮರ್ತೋಯ್ತು. ಸೇಮ್ ಇಬ್ರಿಗೂ ಒಂದೇ ಕಲರಲ್ಲಿ not not dress ಅಂತ ಹೇಳಿದರು. ಸೊ ಇಬ್ರಿಗೂ ಒಂದೊಂದು ಡ್ರೆಸ್ಗಳು ತೊಗೊಂಡೆ. ನಮ್ಮ ಮನೆಯವ್ರಿಗೆ ಒಂದು ರೆಡಿ ಪ್ಯಾಂಟ್ ತೊಗೊಂಡು ಬಂದೆ. ಶರ್ಟ್ ನೋಡಿದೆ, ಏನೋ ಅಷ್ಟು ಕಲರ್ಸ್ ಆಪ್ಷನ್ ಇಷ್ಟ ಆಗಿಲ್ಲ. ಸೊ ಇದೊಂದು ಪ್ಯಾಂಟ್ ತೊಗೊಂಡು ಬಂದೆ. ಶರ್ಟ್ ಇಲ್ಲೇ ಹೋಗಿ ಎಲ್ಲಾದರೂ ತೊಗೊಂಬಂದ್ರೆ ಆಯಿತು ಅಂತ ಹೇಳಿ. ಇನ್ನೂ ಒಂದಷ್ಟು ಐಟಮ್ ತೊಗೊಂಡ್ವಿ. ನಮ್ಮ ಫ್ರೆಂಡು ಏನೇನೋ ಅವರು ಸ್ವಲ್ಪ ತೊಗೊಂಡ್ರು, ಅಕ್ಕನೂ ಸ್ವಲ್ಪ ತೊಗೊಂಡ್ರು. ಬಟ್ ನಾನು ಅವ್ರವ್ರದ್ದು ಅವ್ರಿಗೆ ಕೊಟ್ಟು ಕಳಿಸ್ಬಿಟ್ಟೆ. ಇದೊಂದೆರಡು ಬ್ಲೌಸ್ನ ಸ್ಟಿಚ್ ಮಾಡಿಸಿ ಅದು ಕುಚ್ಚೆಲ್ಲ ಕಟ್ಟಿಸ್ಬೇಕು ಅನ್ನೋದಕ್ಕೋಸ್ಕರ ನಾನಿಲ್ಲೇ ಇಟ್ಕೊಂಡೆ. ಅದನ್ನು ಕೊಡೋಕ್ಕೆ ಹೋಗಬೇಕು. ಚಿಕ್ಕಪೇಟೆ ಶಾಪಿಂಗ್ ಸಿಂಪಲ್, ನಾನೇನು ತೊಗೊಂಡಿಲ್ಲ, ಇಷ್ಟೇನೇ ಐಟಮು. ಸೊ ದುಡ್ಡಿದ್ರೆ ಮಾತ್ರ ಶಾಪಿಂಗ್ ಅಂತ ಅನ್ಕೋಬೇಕು. ಸಿಕ್ಕಾಪಟ್ಟೆ ದುಡ್ಡು ಬೇಗ ಹೆಂಗೋಯ್ತು ಹೆಂಗೆ ಖರ್ಚಾಯಿತು ಅನ್ನೋದೇ ಗೊತ್ತಿರಲ್ಲ. ಆಮೇಲೆ ಸಿಕ್ಕಾಪಟ್ಟೆ ರೇಟು ಜಾಸ್ತಿ ಹೇಳ್ತಾರೆ. ನಾವು ಎಷ್ಟು ಬಾರ್ಗೇನ್ ಮಾಡ್ತೀವೋ ಅಷ್ಟು ನಮಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ನಮಗೆ ಏನಿಲ್ಲ ಅಂದ್ರೂ ಒಂದೊಂದು ಸೀರೆ ಪ್ರೈಸ್ ಎಷ್ಟು ಹೇಳಿದರು ಗೊತ್ತಾ? ಈ ಸೀರೆಗೆ ನಾಲ್ಕು ಚಿಲ್ಲರೆ ಸಮಥಿಂಗ್ ಏನೋ ಹೇಳಿದರು.
ನಾವು ಬಂದು ಲಾಸ್ಟಿಗೆ ತ್ರೀ ತೌಸಂಡ್ ಏನೋ ಪೇ ಮಾಡಿದ್ವು ಈ ಸೀರೆಗೆ. ಆ ಸೀರೆಗೆ ಬಂದು ಏಯ್ಟ್ ತೌಸಂಡ್ ಸಮಥಿಂಗ್ ಏನೋ ಹೇಳಿದರು. ಸೊ ಇದಕ್ಕೂ ಅಷ್ಟೇನೆ ಎಷ್ಟೋ ಕೊಟ್ಟರು, ಅಕ್ಕ ಪೇ ಮಾಡಿದರು. ಸೊ ಈ ಥರ ಇತ್ತು. ಬಟ್ ನನಗಂತೂ ಇದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಪಿಸ್ತಾ ವಿತ್ ರಾಮ ಗ್ರೀನ್ ಥರ. ಇಲ್ಲಿ ನಿಮಗೆ ಲೈಟ್ ಥರ ಕಾಣಿಸ್ಬೋದು, ಬಟ್ ಡಾರ್ಕ್ ಗ್ರೀನ್ ಇದೆ ಇದು. ಇಷ್ಟ ಆಯಿತು. ಅಲ್ಲಿಂದ ನಾವು ಹೊರಟು ಬಂದ್ವಿ. ನಾನು ಫಸ್ಟ್ ಟೈಮು ಆ ಥರ ಹೋಗಿ ಬಂದಿದ್ದು. ನಮ್ಮ ಮನೆಯವ್ರು ಕರ್ಕೊಂಡೋಗೋರು, ಕರ್ಕೊಂಬರೋರು. ನನಗೆ ಓನಾಗಿ ಯಾವತ್ತೂ ಹೋಗಿಲ್ಲ. ನನ್ನ ಫ್ರೆಂಡ್ ಇದ್ದಿದ್ದಕ್ಕೆ ಓಕೆ, ಇಬ್ಬರಿದ್ದೀವಲ್ಲ ಹೆಂಗೋ ಬಂದ್ಬಿಡ್ಬೋದು ಅಂದ್ಕೊಂಡು ಬಂದ್ವಿ ಬಂದ್ವಿ ಏನು ತೊಂದರೆ ಆಗಲಿಲ್ಲ. Six thirty six o'clock ಏನೋ ಆಯಿತು ಮನೆಗೆ ಬರೋ ಅಷ್ಟರೊಳಗೆ. ಮನೆಗೆ ಬಂದು ಒಂದು ಎರಡು ಮೂರು ನಿಮಿಷಕ್ಕೆಲ್ಲ ಸ್ಟಾರ್ಟ್ ಆಯಿತು ಮಳೆ. ನೈಟೆಲ್ಲ ಮಳೆ ಬಂದಿದೆ, ಅಷ್ಟು ಮಳೆ ಬಂದಿದೆ. ನನಗೆ ಸಿಕ್ಕಾಪಟ್ಟೆ ಹೆಡೇಕ್ ಇದರಿಂದ ಬಂದು ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಪಾಚಿ ನೈನ್ ತರ್ಟಿ ಗಂಟ ಮೇಂಟೈನ್ ಮಾಡಿದೆ. ಮಕ್ಕಳು ಮಲಗಿಸಿ ನೈನ್ ತರ್ಟಿಗೆ ಮಲ್ಕೊಂಡ್ಬಿಟ್ಟೆ, ಆಗಲಿಲ್ಲ. ಸೊ ಇದು ಚಿಕ್ಕಪೇಟೆ ಶಾಪಿಂಗ್ ಕತೆ ಇದಾಗಿತ್ತು. ನೋಡೋಣ ಮುಂದೆ ಬರೋ ದಿನಗಳಲ್ಲಿ ನನ್ನ ವ್ಲಾಗ್ ಇನ್ನೂ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮಗೆಲ್ಲ ಇಷ್ಟ ಕೂಡ ಆಗ್ಬೋದು. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗ್ತಾಯಿದೆ, ನಾನು ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ನಿಮಗೇನಾದರೂ ಆಸೆ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಯಾವ ಥರ ವೀಡಿಯೋ ಮಾಡಬೇಕು ಅಂತ ಆದಷ್ಟು ಟ್ರೈ ಮಾಡ್ತೀನಿ. ಸೊ ಮಂಡೇಯಿಂದ ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಗ್ತಾಯಿದೆ, ಇನ್ನು ಫುಲ್ ಸ್ಟಾರ್ಟ್ ವರ್ಕ್ ಬ್ಯುಸಿ ಆ ಥರ ಇರುತ್ತೆ. ಸೊ ನಿಮ್ಮ ಜೊತೆ ಡೈಲಿ ನಮ್ಮ ಮನೆಯಲ್ಲಿ, ನನ್ನ ಜೀವನದಲ್ಲಿ, ನನ್ನ ಲೈಫ್ ಸ್ಟೈಲಲ್ಲಿ ಏನೇನಾಗುತ್ತೆ ಏನು ಎತ್ತ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಹೀಗೆ ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಫ್ರೆಂಡ್ಸ್, ನಾನು ಅಲ್ಲಿಂದ ನಾನು ಹೊರಟೆ. ನನ್ನ ಸ್ವಲ್ಪ ಕೆಲಸ ಇತ್ತು ಅಂತ ಇವ್ರ ಮನೆಗೆ ಬಂದಿದ್ದೀನಿ. ಇವ್ರ ಮನೆಯಲ್ಲಿ ನನ್ನ ಮಗ ಮಾಸ್ಕ್ ಹಾಕ್ಕೊಂಡು ಯಾವ ಥರ ಆಟ ಆಡ್ತಾ ಇದ್ದಾನೆ ಅಂತ ನೋಡಿ. ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಬಂದೆ. ಬಂದರೆ ಎಲ್ಲಿ ಬಂದರೂ ಈ ಮಕ್ಕಳದು ನೋಡಿದ್ದೀರಲ್ಲ, ನೋಡಿ ಡ್ಯಾನ್ಸು ಒಂದಿದು. ಅಪ್ಪ ದೇವ, ಕೂತ್ಕೋಬಾರು ಅಂದರೂ ಕೂತ್ಕೋತಾ ಇಲ್ಲ. ಸೊ ಮಾಸ್ಕ್ ಬೇಕು ಅಂತೇಳಿ ಆಂಟಿ ಕೈಯಲ್ಲಿ ತೆಗೆಸ್ಕೊಂಡು ಹಾಕ್ಕೊಂಡು ಕುಣಿತಾ ಇದ್ದಾನೆ. ಅದಕ್ಕೆ ಆಂಟಿ ಫುಲ್ ಸಪೋರ್ಟು. ಇವತ್ತು ನಾನು ನಮ್ಮ ಮನೇಲಿ ಬಸ್ಸಾರು ಮಾಡ್ತಾಯಿದ್ದೀನಿ. ಫಸ್ಟು ಟೈಮು ನಾನು ನಿಮ್ಮ ಹತ್ರ ಬಸ್ಸಾರು ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀವಿ ನಮ್ಮ ಸ್ಟೈಲಲ್ಲಿ ಅಂತೇಳಿ ತೋರಿಸ್ತಾ ಇದ್ದೀನಿ. ಸೊ ಅರಿವೆ ಸೊಪ್ಪು ಅನ್ನೋದನ್ನು ಎರಡು ಕಟ್ ತೊಗೊಂಡಿದ್ದೀನಿ, ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇನ್ನೊಂದು ಕಡೆ ಇನ್ನು ಕುಕ್ಕರಲ್ಲಿ ನೀರು ಹಾಕಿ ಅವರೆಬೇಳೆ ತೊಳೆದ್ಬಿಟ್ಟು ಹಾಕಿದ್ದೀನಿ. ಅವರೆಬೇಳೆ ಮತ್ತು ಎರಡು ಪುಟಾಣಿದು ಟೊಮೊಟೊನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದು ಈಗ ಒಂದು ಕುದಿ ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ನಾನು ಸೊಪ್ಪೆಲ್ಲ ವಾಶ್ ಮಾಡಿ ಇಟ್ಕೊಳ್ಳೋಣ, ಕಟ್ ಮಾಡಿ ಅಂದ್ಕೊಂಡು ಮಾಡ್ತಾಯಿದ್ದೆ. ಫೈನಲಾಗಿ ಸೊಪ್ಪು ಕೂಡ ತೊಳೆದಿದ್ದೀನಿ ನೋಡಿ. ಇದು ನಾವು ಹುರ್ಕೊಳ್ಳಿಕ್ಕೆ ಮಸಾಲೆ ತೋರಿಸ್ತಾ ಇದ್ದೀನಿ. ಜೀರಿಗೆ, ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ, ಈರುಳ್ಳಿ, ಹುಣಸೆಹಣ್ಣು, ತೆಂಗಿನಕಾಯಿ, ಒಂದು ಕಾಲು ಸ್ಪೂನಷ್ಟು ಮೆಂತ್ಯನೂ ಕೂಡ ಹಾಕ್ಕೋಬೇಕು, ತೋರಿಸ್ತೀನಿ ನಾನು. ಸೊ ಇವಾಗ ಟೊಮೊಟೊ ಬೆಂದಿದೆ, ಅದನ್ನು ತೆಗೆದು ಹಾಕ್ಕೊಂಡು ನಾನು ಅದಕ್ಕೆ ಸೊಪ್ಪನ್ನ ಆ್ಯಡ್ ಮಾಡ್ಕೋತೀನಿ. ನೋಡಿ, ಇವಾಗ ಸೊಪ್ಪನ್ನ ಹಾಕಿ ಅದು ಒಂದು ಕುದಿ ಬರಲಿ. ನಾನು ನಮ್ಮ ಮನೇಲಿ ಬಂದು ಸೊಪ್ಪು ಸಾಂಬಾರು ಮಾಡಿ ಎಷ್ಟೊಂದು ದಿನ ಆಗೋಗಿತ್ತು. ಚಿ ಬರೀ ಈಗ ಫ ಇದು ನಮ್ಮದು ಬರ್ತಡೇ, ಅವ್ರದ್ದು ಬರ್ತಡೇ ಅಂದ್ಕೊಂಡು ಬರೀ non veg non veg non veg ಮಾಡಿ ಮಾಡಿ ಬೇಜಾರಾಗ್ಬಿಟ್ಟಿತ್ತು. ತುಂಬ ದಿನ ಆಯ್ತಲ್ಲ ಅಂತೇಳಿ ಸೊಪ್ಪಿನ ಪಲ್ಯ ನಮ್ಮ ಮನೆಯವ್ರಿಗಂತೂ ಫೇವ್ರೇಟ್, ಆನ್ ಟೈಮ್ ಫೇವ್ರೇಟು. ಇವತ್ತು ಮಾಡಿ ನೈಟ್ ಇಟ್ಟರೆ ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಸೊಪ್ಪಿನ ಪಲ್ಯನೇ ತಿನ್ಕೋತಾರೆ, ಅಷ್ಟು ಇಷ್ಟಪಡ್ತಾರೆ ನಮ್ಮ ಮನೆಯವರು. ಹಾಗಾಗಿ ಸೊಪ್ಪಿನ ಪಲ್ಯ ಎಲ್ಲ ಮಾಡಿ ಇಕ್ಕಿದರೆ ಬೆಸ್ಟ್ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಾನಿವಾಗ ಮಸಾಲೆಗೆ ಹುರ್ಕೊಳ್ಳಿಕ್ಕೆ ಅಂಥೇಳಿ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಮೆಂತ್ಯನ ಹಾಗೆ ರಾಗಿ ಯಾವುದೇ ಆಯಿಲೆಲ್ಲ ಹಾಕ್ಕೊಂಡಿಲ್ಲ, ಹುರ್ಕೋತಾ ಇದ್ದೀನಿ. ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ. ನನಗೆ ಇದು ನಮ್ಮನೆ ಓನರ್ ಆಂಟಿಯವರು ಹಾಕೋರು, ಅದನ್ನು ನೋಡಿ ನಾನು ಚೆನ್ನಾಗಿರುತ್ತೆ ಅಂತೇಳಿ ಟ್ರೈ ಮಾಡಿ ಮಾಡ್ತೀನಿ. ಹಾಗಾಗಿ ಚೆನ್ನಾಗಿರುತ್ತೆ ಸಾಂಬಾರು ಕೂಡ. ನೋಡಿ, ಇಷ್ಟಾದರೆ ಸಾಕು. ಇವಾಗ ಅದನ್ನು ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಬೇಯಿಸಿಟ್ಕೊಂಡಿದ್ದಂಥ ಟೊಮೊಟೊನ ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೆಕ್ಸ್ಟು ನಾನು ಸ್ವಲ್ಪ ಆಯಿಲ್ನ ಆ್ಯಡ್ ಮಾಡ್ಕೊತೀನಿ, ಆವಾಗಲೇ ತೋರಿಸಿದಂಥದ್ದನ್ನು ಹುರ್ಕೊಳ್ಳಿಕ್ಕೆ ಅಂತೇಳಿ. ನೋಡಿ, ಕೊತ್ತಂಬರಿ ಸೊಪ್ಪು ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಹಾಕ್ಕೊಂಡು ಹುರ್ಕೊಳ್ಳೋಣ. ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಹುರ್ಕೊಳ್ಳೋಣ. ಜೀರಿಗೆನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊಪ್ಪು ಕೂಡ ಒಂದು ಕುದಿ ಬರ್ತಾಯಿದೆ ನೋಡಿ. ಅದಕ್ಕೆ ಇವಾಗ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನೇ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಹಾಗೆ ಸುಮ್ಮನೆ ಕುಕ್ಕರ್ ಮುಚ್ಚಳನ ಮುಚ್ತಾ ಇದ್ದೀನಿ. ಇವಾಗ ನೋಡಿ, ಇದು ಕೂಡ ಹುರ್ಕೊತಾ ಇದ್ದೀನಿ ನೋಡಿ. ಅದಕ್ಕೆ ಇವಾಗ ಹುಣಸೆಹಣ್ಣನ್ನ ನಾನು ಸ್ವಲ್ಪ ಏನು ಕಿವುಚ್ಕೋತಾ ಇದ್ದೀನಿ, ಹಾಗೇ ರುಬ್ಕೊಳ್ಳೋಕೆ ಹಾಕೋತೀನಿ ಈಗ ಅದನ್ನು. ನೋಡಿ, ಸೊಪ್ಪು ಕೂಡ ಆಗಿದೆ, ಅದನ್ನು ಬಸ್ಕೋತಾ ಇದ್ದೀನಿ. ತುಂಬ ಬೇಯಿಸಿದ ಟೇಸ್ಟು ಚೆನ್ನಾಗಿರಲ್ಲ, ನೋಡಿಕೊಂಡು ಸ್ವಲ್ಪ ಬೇಯಿಸ್ಕೊಳ್ಳೋಣ. ನೋಡಿ ಕರೆಕ್ಟಾಗಿ ಯಾವದಕ್ಕಾಗಿದೆ ಅಂತ. ನನ್ನ ಮಗ ವೀಡಿಯೋ ಮಾಡ್ತಾಯಿರೋದು, ಅವ್ನು ಸರಿ ಮಾಡಲ್ಲ ಅಂತ ಹೇಳಿ ಬೈತಾ ಇದ್ದೆ. ನಾನಿವಾಗ ಅದಕ್ಕೆ ಹುಣಸೆ ರಸನ ಆ್ಯಡ್ ಮಾಡ್ಕೊಂಡಿದ್ದೀನಿ, ಮೆಂತ್ಯ, ಟೊಮೊಟೊ, ಹುಣಸೆ ರಸನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ, ತುಂಬ ಹಾಕಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಾನು ಸಾಂಬಾರು ಟೂ ಟೈಮ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಆವಾಗಲೇ ತೋರಿಸಿದಂಥ ಕೊತ್ತಂಬರಿ ಸೊಪ್ಪು, ನಾನು ಸೊಪ್ಪನ್ನ ಇವಾಗ ಸೋಸೋ ಜಾಲರ ಬರುತ್ತಲ್ಲ ಅದಕ್ಕಾಕಿ ಶಿಫ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೀರೆಲ್ಲ ಸೋರ್ಕೊಳ್ಳಿ ಅಂತೇಳಿ. ಆವಾಗಲೇ ತೋರಿಸಿದ್ನಲ್ಲ, ಹುರಿದು ಇಟ್ಕೊಂಡಿದ್ನಲ್ಲ, ಇವಾಗ ಅದು ಕೂಡ ತಣ್ಣಗಾಗಿದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊಪ್ಪು ಸೊಪ್ಪು ಕಾಳು ಬೇಯಿಸಿಟ್ಕೊಂಡಿರುವಂಥ ನೀರನ್ನೇ ಸ್ವಲ್ಪ ರುಬ್ಲಿಕ್ಕೆ ಹಾಕೋತೀನಿ ನಾನೀಗ. ಈಗ ಇದನ್ನು ರುಬ್ಕೊಳ್ಳೋಣ. ಲಾಸ್ಟಲ್ಲಿ ಸ್ವಲ್ಪ ಸೊಪ್ಪು ಕಾಳನ್ನ ಹಾಕ್ಕೊಂಡು ರುಬ್ಕೊಂಡ್ರೆ ಇಷ್ಟೇನೆ ಮಸಾಲೆ ರೆಡಿ ಆಗುತ್ತೆ. ನೋಡಿ, ಇಷ್ಟನ್ನು ಸೊಪ್ಪು ಕಾಳನ್ನ ನಾನು ಸಪ್ರೇಟು ಎತ್ತಿಕೊಂಡಿದ್ದೀನಿ ತಣ್ಣಗಾಗಲಿ ಅಂತೇಳಿ ರುಬ್ಕೊಳ್ಳಿಕ್ಕೆ. ಇಷ್ಟು ರುಬ್ಕೊಂಡಿದ್ದೀನಿ. ಈಗ ಇದಕ್ಕೆ ಅದೇ ಸೊಪ್ಪು ಕಾಳು ತೋರಿಸಿದ್ನಲ್ಲ, ಸೊಪ್ಪು ಬೇಳೆ, ಅದನ್ನು ಆ್ಯಡ್ ಮಾಡ್ಕೋತೀನಿ. ಈಗ ಇದನ್ನು ನುಣ್ಣಗೆ ರುಬ್ಕೊಂಡ್ರೆ ಆಯಿತು. ಅದು ರುಬ್ಬಕ್ಕೆ ಇಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಆಯಿಲ್ನ ಹಾಕ್ಕೊಂಡಿದ್ದೀನಿ.
ಅದಕ್ಕೆ ಇವಾಗ ಸಾಸಿವೆನೇ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕರಿಬೇವು, ಈರುಳ್ಳಿ, ಸ್ವಲ್ಪ ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು. ನೋಡಿ, ಇವಾಗ ರುಬ್ಕೊಂಡಿದ್ದೀನಿ. ಇಷ್ಟು ಸಣ್ಣದಾಗಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ ಸಾಂಬಾರು ಕೂಡ. ಇವಾಗ ನಾನು ಸಾಂಬಾರು ಎಷ್ಟು ಗಟ್ಟಿ ತೆಳ್ಳಬೇಕು ನೋಡಿಕೊಂಡು ನೀರು, ಸೊಪ್ಪು ಬೇಳೆ ಬೇಯಿಸ್ಕೊಂಡಿದ್ನಲ್ಲ ಅದೇ ನೀರನ್ನು ಆ್ಯಡ್ ಮಾಡ್ಕೋತೀನಿ ನಾನು ಇವಾಗ. ನೋಡಿ, ರುಚಿಗೆ ಆವಾಗಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಸೊಪ್ಪು ಮತ್ತು ಬೇಳೆ ಬೇಯುವಾಗ. ಈಗಲೂ ಅಷ್ಟೇ ನೋಡ್ಕೊಂಡು ಮಾಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಇವಾಗ ಒಂದು ಕುದಿ ಸಾಂಬಾರನ್ನ ಬೇಯಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಇನ್ನೊಂದು ಕಡೆ ಸೊಪ್ಪು ಒಂದು ಪಲ್ಯ ಮಾಡಲಿಕ್ಕೆ ಅಂತೇಳಿ ನಾನು ಬಾಣಲಿನ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಮೂರೂ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಈರುಳ್ಳಿ ಮತ್ತು ಇದಕ್ಕೆಲ್ಲ ಸ್ವಲ್ಪ ಬೇಕಲ್ವ, ಹಾಗಾಗಿ ಇವಾಗ ಸೋಸಿಟ್ಕೊಂಡಿದ್ದಂಥ ಸೊಪ್ಪು ಬೇಳೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಇಷ್ಟೇನೇ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿನ ಹಾಕ್ಕೊಂಡು ಒಂದು ಐದು ಹತ್ತು ನಿಮಿಷ ಹಾಗೆ ಫ್ರೈ ಮಾಡಿಕೊಂಡ್ರೆ ಸೊಪ್ಪಿನ ಪಲ್ಯ ಕೂಡ ರೆಡಿ ಆಗುತ್ತೆ. ನಮ್ಮ ಸೈಡು ಯಾವ ರೀತಿ ಬಸ್ಸಾರು ಮಾಡ್ತಾರೆ ಅನ್ನೋದನ್ನು ಇವತ್ತಿನ ಈ ರೆಸಿಪಿಲಿ ನಾನು ತೋರಿಸಿದ್ದೀನಿ. ತುಂಬ ಚೆನ್ನಾಗಿತ್ತು ಸಾಂಬಾರು ಕೂಡ, ಟೇಸ್ಟ್ ಚೆನ್ನಾಗಿತ್ತು. ಈ ಮಳೆ ಬೇರೆ ಬರ್ತಾಯಿತ್ತು, ಮಳೆ ಬಂದಿದ್ದಕ್ಕೂ ಅದಕ್ಕೂ ರಾಗಿ ಮುದ್ದೆ ಮಾಡಿ ಸರ್ವ್ ಮಾಡ್ಕೊಂಡು ತಿಂತಾಯಿದ್ರೆ ಸೊಪ್ಪಿನ ಪಲ್ಯ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಚಿಕ್ಕಪೇಟೆಯಲ್ಲಿ ಶಾಪಿಂಗ್ ಮಾಡಿದ್ದು ಮತ್ತು ನಮ್ಮನೆ ಬಸ್ಸಾರು ಹೇಗಿರುತ್ತೆ ಅನ್ನೋದು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ thank you for watching. Love you all. Bye bye.